Samyukta ಅವರೇ, ಸೊ ಆಕ್ಚುಲಿ ನಾವು ನಿಮ್ಮನ್ನ ಮುಂಚೆನೂ ಪೊಲೀಸ್ ಆಫೀಸ್ ಆಫೀಸರ್ ಕ್ಯಾರೆಕ್ಟರ್ ಅಲ್ಲಿ ನೋಡಿದೀವಿ, but what was the maximum in Max ನಿಮ್ಗೆ?
ಎಲ್ಲರಿಗೂ ಮ್ಯಾಕ್ಸಿಮಮ್ ಧನ್ಯವಾದಗಳು. ಈ ತರ ಕೂಗು ಸಕ್ಸಸ್ ಪಾರ್ಟಿ ನಂಗಿದ್ ಮೊದಲನೇ ಸಲ. ಸೊ ನಂಗೆ ತುಂಬಾ ಖುಷಿ ಇದೆ. ಒಂದ್ಸತಿ ನಂಗೋಸ್ಕರ ಜೋರಾಗಿ Max ಅಂತ
ಏ, ಅವ್ರು ಹೇಳ್ತಾ ಇರೋದು Max ಅನ್ಬೇಕು ಅಂತ ಅಂತಾರೆ ಅಂತಾರೆ ಹಾ ಅಂತಾರೆ ಅಂತೀರಾ ಅಲ್ವಾ?
Max. I think ಈ ಗ್ರೌಂಡ್ ಫ್ಲೋರು ಥರ್ಡ್ ಫ್ಲೋರ್ಗಿಂತ ಜಾಸ್ತಿ ನಾಯ್ಸ್ ಮಾಡಿದ್ರು, ಬಟ್ ಈಗ ಎಲ್ಲರೂ ಒಂದ್ಸಲ ಒಟ್ಟಿಗೆ Max ಅಂತ ಕಿರ್ಚ್ಕೊಳ್ಳಿ.
ಓಕೆ, ಇವಾಗ ಸಂಯುಕ್ತ ಅವ್ರ ರಿಕ್ವೆಸ್ಟ್ ಏನ್ ಗೊತ್ತಾ? ನೀವೆಲ್ಲರೂ ಒಟ್ಟಿಗೆ Max ಅಂತ ಹೇಳ್ಬೇಕಂತೆ. ರೆಡಿನಾ? ನಮ್ಮ ಹುಡುಗರು ನೆಕ್ಸ್ಟ್ ಲೆವೆಲ್ ಇದಾರೆ, ಹೇಳ್ತಾರೆ. Okay, here we go, three two one.
Anyway, ನಂಗೆ sudeep ಸರ್ ಜೊತೆ ಕೆಲಸ ಮಾಡಿರೋದು ಮ್ಯಾಕ್ಸಿಮಮ್ ಹ್ಯಾಪಿನೆಸ್ ಕೊಟ್ಟಿದೆ. ಬೇರೆ ಆ, ಬೇರೆ cinema ಲಿ ಬೇರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದ್ರು. ಆಮ್, sudeep ಸರ್ ಅವ್ರ ಮ್ಯಾನರಿಸಮ್ಸ್ ಆಗ್ಲಿ, ಅವ್ರು ಮಾತಾಡೋರ್ ಸ್ಟೈಲ್ ಆಗ್ಲಿ, ಅಥವಾ ನಮ್ಗೆ ಹೇಳ್ಕೊಟ್ಟಿರೋದೆಲ್ಲ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬಾ ಖುಷಿ ಇದೆ. ಅಷ್ಟೇ ಅಲ್ಲ, ಆ, Karthik sir, Shriram sir, Vijay sir, Chandru sir ಇವರೆಲ್ಲ ಅಂಡ್ the entire crew ಎಲ್ಲರಿಗೂ ತುಂಬಾ ಧನ್ಯವಾದಗಳು. So thank you very much for making this such a big hit. Thank you.
Thank you. ಏನ್ ಮಾಡಿಸ್ಬೇಕು? dailog ಹೇಳ್ಸೋಣವಾ?
ದಮ್ಮಿದ್ರೆ ಈಗ ಮುಟ್ಟೋ.
ಇಷ್ಟು ಕ್ಯೂಟ್ ಆಗಿ ಹೇಳಿದ್ರೆ ಯಾರು ಮುಟ್ತೇ ಇರ್ತೀವಿ ಮೇಡಮ್.
ನಾನು ನನ್ನ ಟ್ರೇಲರ್ ಅಲ್ಲಿ ಅಷ್ಟು ಕ್ಯೂಟ್ ಆಗಿ ಹೇಳಿಲ್ವಲ್ಲ. Okay, anyway, thank you very much.